ಎಲ್ರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ನಾನು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಏನೇನು ಮೇನ್ ಕಾರಣಗಳು ಅನ್ನೋದನ್ನು ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ನಾನು ಅದನ್ನು ಯಾವ ರೀತಿ ನಾವು ಸರಿ ಮಾಡ್ಬೋದು, ಶೋಲ್ಡರ್ ಡ್ರಾಪ್ ಆಗಿರೋ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಆಮೇಲೆ ಸ್ಟಿಚ್ ಮಾಡಾದಮೇಲೂ ಕೂಡ ಶೋಲ್ಡರ್ ಡ್ರಾಪ್ ಆಗ್ತಾಯಿದ್ರೆ ಯಾವ ರೀತಿ ನಾವು ಅದನ್ನು ರೆಡಿ ಮಾಡ್ಬೋದು, ಸರಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಆಗಿದ್ದರೆ ನಾವೇನು ಮಾಡಬೇಕಪ್ಪ ಅಂದರೆ, ಏನು ನಾವಿಲ್ಲಿ ಈ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ, ಇದೇನು ಉಕ್ಕು ಪಟ್ಟಿ ಮತ್ತು ಕೈ ಪಟ್ಟಿನ ನಾವು ಕೊಡ್ತೀವಲ್ವ, ಇಲ್ಲಿ ಈ ಪಾರ್ಟಲ್ಲಿ ಏನು ನಾವಿಲ್ಲಿ ಟಕ್ಸ್ ಹಿಡಿತೀವಲ್ವ, ಈ ಟಕ್ಸ್ನ ನಾವೇನು ಹಿಡಿಯೋಕ್ಕಿಂತ ಇಲ್ಲಿ ಟಕ್ಸ್ ಹಿಡ್ದು ಆಗಿರುತ್ತಲ್ವ, ಇಲ್ಲೊಂದು 1/4 ಇಂಚು ನಾವು ಈ ಥರ ಕ್ರಾಸಲ್ಲಿ ಕಟ್ ಮಾಡಬೇಕಾಗುತ್ತೆ. ಈ ಥರ ಇಲ್ಲೊಂದು 1/4 ಇಂಚಲ್ಲಿ ನಾವು ಹಿಂಗೆ ಕಟ್ ಮಾಡಿದ್ರೆ ಆವಾಗ ಇಲ್ಲಿ ಬಟ್ಟೆ ಕಡಿಮೆ ಆಗುತ್ತೆ, ನಮಗೆ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ಮು ಬರೋದಿಲ್ಲ. ಹಿಂಗೆ ಒಂದು 1/4 ಇಂಚಷ್ಟು ನಾವು ಹಿಂಗೆ ಕ್ರಾಸಲ್ಲಿ ಕಟ್ ಮಾಡೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಇಲ್ಲಿ ಇದು ಈ ಟಕ್ಸ್ವರೆಗೂ ಹೋಗಬೇಡಿ, ಇಲ್ಲಿಂದ ಒಂದು ಇಷ್ಟರಿಂದ ಎತ್ಕೊಂಡು ಹಿಂಗಿಂದ ಒಂದು 1/4 ಇಂಚು ಕಟ್ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಕಟ್ ಮಾಡುವಾಗ ಇಲ್ಲಿ 11 ಇಂಚು, ನಾವು 10 ಇಂಚು 11 ಇಂಚು ಆ ಥರ ನಾವೇನಾದರೂ ಡೀಪ್ ತಗೋತಾ ಇದ್ದೀವಿ ಅಂದರೆ, ಮೇಲ್ಗಡೆ ನೆಕ್ ಪಾರ್ಟ್ ಏನಿದೆ ಇದನ್ನು ನಾವು 2 ಇಂಚ್ ಅಷ್ಟೇ ತೊಗೊಬೇಕು. ಇಲ್ಲಿ ನಾವು ತಗೋತೀವಲ್ಲ ನೆಕ್ ಪಾರ್ಟ್, ಇದನ್ನು ನಾವು 2 ಇಂಚ್ ಮಾತ್ರ ತೊಗೋಬೇಕು. ಇಲ್ಲಿ 2 ಇಂಚ್ ತೊಗೊಂಡು ಇಲ್ಲಿ ನಾವು ಎಷ್ಟು ಬೇಕಾದರೂ ಬ್ರಾಡ್ನ ಕೊಡ್ಕೋಬೋದು. ಕೆಳಗಡೆ ನಾವು ಎಷ್ಟಾದರೂ ಬ್ರಾಡ್ ಕೊಡ್ಕೊಬೋದು, ಯಾವುದೇ ತೊಂದರೆ ಬರೋದಿಲ್ಲ. ಆದರೆ ಇಲ್ಲಿ ಮಾತ್ರ 2 ಇಂಚ್ ಮಾತ್ರ ನಾವು ನೆಕ್ ಪಾರ್ಟ್ನ ತೊಗೋಬೇಕು. ಶೋಲ್ಡರ್ ಎಷ್ಟು ತೊಗೋತೀರೋ ಅಷ್ಟು ತೊಗೋಬೇಕು. ಇಷ್ಟನ್ನ ತೊಗೊಳ್ಳೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಕಟ್ ಮಾಡುವಾಗ ಇದೇನಿದೆ ಇದನ್ನು ಹಿಂಗೆ ಈ ಶೋಲ್ಡರ್ನ ಕಟ್ ಮಾಡ್ತೀವಲ್ಲ, ಹಿಂಗೆ ಒಂದು 1/4 ಇಂಚು ಕ್ರಾಸಾಗಿ ಕಟ್ ಮಾಡಬೇಕು. ಇಲ್ಲಿ ಏನಿದೆ ತೋರಿಸ್ತೀನಿ ಒಂದು ನಿಮಿಷ. ಈ ರೀತಿ ಹಿಂಗೆ ಬಂದಿದೆಯಲ್ವ, ಒಂದು ಕ್ರಾಸ್ ಇಂಚಿಗೆ ನಾವು ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಒಂದು ಕ್ರಾಸ್ ಇಂಚಿಗೆ ಹಿಂಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಇಲ್ಲೂ ಬಟ್ಟೆ ಕಡಿಮೆ ಬೀಳುತ್ತಲ್ವ, ಹಾಗಾಗಿ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಇದಿಷ್ಟು ನಾವು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಮಾಡ್ಬೋದು ಅನ್ನೋದು. ಬ್ಲೌಸ್ನ ಸ್ಟಿಚ್ ಮಾಡಾದಮೇಲೆ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬಂದರೆ ನಾವು ಏನು ಮಾಡ್ಬೋದು ಅನ್ನೋದನ್ನು ಸಹ ನೋಡೋಣ. ನಾವೇನಾದರೂ ಇಲ್ಲಿ ಥ್ರೆಡ್ ಪೈಪಿಂಗ್ನ ಕೊಟ್ಟಿದ್ದೀವಿ ಅಂತ ಇದ್ದರೆ, ಬ್ಲೌಸ್ಗೆ ಇಲ್ಲಿ ಥ್ರೆಡ್ ಪೈಪಿಂಗ್ನ ಕೊಡ್ತೀವಿ ಅಲ್ವಾ, ಆ ಥರ ಥ್ರೆಡ್ ಪೈಪಿಂಗ್ ಏನಾದರೂ ಕೊಟ್ಟಿದ್ದರೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಏನಾದರೂ ಬರ್ತಾ ಇದೆ ಅಂದರೆ ಇಲ್ಲಿ ಸ್ವಲ್ಪ ಇದನ್ನು ಓಪನ್ ಮಾಡಿ, ಈ ಪಾರ್ಟ್ ಏನಿದೆ ನಾವು ಫಿನಿಶಿಂಗ್ ಕೊಟ್ಟಿರ್ತೀವಲ್ಲ, ಈ ಪಾರ್ಟ್ನ ಓಪನ್ ಮಾಡಿ ಏನು ಥ್ರೆಡ್ ಪೈಪಿಂಗ್ನ ಕೊಟ್ಟಿರ್ತೀವಲ್ಲ ಆ ಥ್ರೆಡ್ನ ಸ್ವಲ್ಪ ಈ ರೀತಿ ಎಳೆದು ಸ್ಟಿಚ್ ಮಾಡಿ ಫಿನಿಶಿಂಗ್ ಕೊಡೋದ್ರಿಂದ ಇಲ್ಲಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಅರ್ಥ ಆಗ್ತಿದೆ ಅನ್ಕೋತೀನಿ. ನಾವೇನಾದರೂ ಪೈಪಿಂಗ್ ಥ್ರೆಡ್ನಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ರೆ ಈ ಥರ ಇಲ್ಲಿ ಓಪನ್ ಮಾಡಿ ಒಂದು ಸ್ವಲ್ಪ ಎಳೆದು ಬಿಟ್ಟು ನಾವು ಫಿನಿಶಿಂಗ್ ಕೊಡೋದ್ರಿಂದ ಇಲ್ಲಿ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಒಂದಾಯಿತು. ಇನ್ನೊಂದು ಏನಪ್ಪ ಅಂದರೆ ಈ ಭಾಗ ಏನಿದೆ ಅಲ್ವ, ನಾವು ಸ್ಟಿಚ್ ಮಾಡ್ತೀವಲ್ಲ ಈ ಪಾರ್ಟು, ಇದನ್ನು ಈ ರೀತಿ ಈಗ ಸ್ಟಿಚ್ ಮಾಡಾಗಿದೆ, ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ, ಅದಕ್ಕೆ ನಾವು ಯಾವ್ದಾದ್ರು ಸೊಲ್ಯೂಷನ್ ಹುಡ್ಕೊಳ್ಳೇಬೇಕು. ಇಲ್ಲಿ ಏನಿದೆ ಇದನ್ನು ಈ ರೀತಿ ಸ್ವಲ್ಪ ಕ್ರಾಸಾಗಿ ಸ್ಟಿಚ್ ಮಾಡಿ ಕೊಡಬೇಕಾಗುತ್ತೆ. ಈ ಥರ ಹಿಡಿದ್ಬಿಟ್ಟು ಬಟ್ಟೆನ ಇಲ್ಲಿ ಏನು ಬಂದಿದೆ ಇಲ್ಲಿಂದ ಈ ಥರ ಸ್ವಲ್ಪ ಕ್ರಾಸಾಗಿ ನಾವು ಇಲ್ಲಿಗೆ ಸ್ಟಿಚ್ ಹಾಕಿ ಕೊಡಬೇಕಾಗುತ್ತೆ. ಈ ಥರ ಸ್ಟಿಚ್ ಹಾಕಿ ಕೊಡೋದ್ರಿಂದ ಆವಾಗ ಬಟ್ಟೆ ಇಲ್ಲಿ ಹಿಡಿಯುತ್ತೆ, ಇಲ್ಲಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಸೊಲ್ಯೂಷನ್ ಅಂದರೆ, ನಾವೇನು ಇಲ್ಲಿ ಉಕ್ಸಾಕೋದಕ್ಕೆ ಅಂತ ರಿಂಗ್ ಮಾಡಿರ್ತೀವಲ್ವ, ಈ ರಿಂಗ್ನ ಇಲ್ಲಿಗೆ ಹಾಕ್ಕೊಡೋದ್ರಿಂದ ಇದೇನು ಉಕ್ಸಿದೆ ಅದು ಇಲ್ಲಿಗೆ ಹೋಗುತ್ತಲ್ವ, ಆಗ ಈ ಬಟ್ಟೆ ಎಳೆಯುತ್ತಲ್ವ, ಆಗ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಈ ಥರ ಮಾಡಿಕೊಂಡು ಸಹ ನಾವು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ನ ಇಲ್ಲದೆ ಇರೋ ಥರ ಮಾಡ್ಕೊಬೋದು. ಇದಾದಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನಾವು 4 ಟಕ್ಸ್ ಹಿಡ್ದಿರ್ತೀವಿ, ಇದ್ರ ಮೇಲೆ ಜಾಸ್ತಿ ಟಕ್ಸ್ ಹಿಡಿಯೋಕೆ ಹೋದರೂ 4 Blouse ಚೆನ್ನಾಗಿ ಬರೋದಿಲ್ಲ. ಆದರೂ ನಾವೀಗ ಶೋಲ್ಡರ್ ಡ್ರಾಪ್ ಆಗಿದೆ, ಅದನ್ನು ನಾವು ಏನಾದರೂ ಮಾಡಿ ರಿಪೇರಿ ಮಾಡಲೇಬೇಕಾಗಿರುತ್ತಲ್ವ, ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಈ ಥರ ಈ ರೀತಿ ಹಿಡಿದು ಇಲ್ಲಿವರೆಗೂ ಇಲ್ಲಿಂದ ಈ ಥರ ಹಿಡ್ದು ಈ ಥರ ಎರಡು ಬಟ್ಟೆ ಎರಡು ಕಡೆಯೂ ಈ ಥರ ಹಿಡಿದ್ಬಿಟ್ಟು ಈ ರೀತಿ ಹಿಂಗೆ ಕ್ರಾಸಾಗಿ ಇಲ್ಲಿಗೆ ಸ್ಟಿಚ್ ಹಾಕಿ ನಾವು ನಿಲ್ಲಿಸ್ಬಿಡ್ಬೇಕು. ಇಲ್ಲಿಗೆ ಇಷ್ಟಕ್ಕೆ ನಾವು ಸ್ಟಿಚ್ ಹಾಕಿ ನಿಲ್ಲಿಸ್ಬಿಡ್ಬೇಕು. ಇದೇನಿಲ್ಲಿ ಸೆರಗು ಹಾಕೋತಾರಲ್ಲ ಆಗ ಕಾಣಿಸೋದಿಲ್ಲ, ಜಾಸ್ತಿ ಮೇಲಕ್ಕೆ ಹೋಗೋಕೆ ಹೋಗ್ಬೇಡಿ. ಇಲ್ಲಿಂದ ಒಂದು ಸ್ವಲ್ಪ ನಾವು ಈ ಥರ ಹಿಡ್ದು ಈ ಥರ ಕೊಡೋದ್ರಿಂದ ಇಲ್ಲೂ ಸಹ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ನ ಇಲ್ಲದೆ ಇರೋ ಥರ ಮಾಡ್ಕೋಬೋದು. ಟಕ್ಸ್ ಹಿಡಿಬೇಕಾ, Blouse ಹಾಳಾಗುತ್ತೆ ಅಂತ ಅನಿಸ್ಬೋದು ನಿಮಗೆ, ಆದರೆ ಏನು ಮಾಡೋ ಹಾಗಿಲ್ವಲ್ಲ ನಮಗೆ, ನಾವು ರೆಡಿ ಮಾಡಾಗಿದೆ, ಈಗ Blouse ಏನೂ ಮಾಡೋಕ್ಕಾಗಲ್ಲ. ಯಾವ್ದಾದ್ರು ಒಂದು ಮೆಥಡಲ್ಲಿ ನಾವು ಶೋಲ್ಡರ್ ಡ್ರಾಪ್ನ ಕಡಿಮೆ ಇಲ್ದಂಗೆ ಮಾಡ್ಕೊಬೇಕು ಅಂದರೆ ಈ ಮೆಥಡ್ಗಳನ್ನ ಯೂಸ್ ಮಾಡ್ಕೊಬೋದು. ಇನ್ನೊಂದು ಫೈನಲ್ ಮೆಥಡ್ ಏನಪ್ಪ ಅಂದರೆ, ಬೆಸ್ಟು ಮತ್ತು ಲಾಸ್ಟ್ ಮತ್ತು not but not least ಅನ್ನೋ ಥರ ಇದೇನು ಫೈನಲ್ ಮೆಥಡ್ ಏನಪ್ಪ ಅಂದರೆ ಈ ಥರ ಡೋರಿನ ಹಾಕಿ ಕೊಡೋದು. ಇದು ಫ್ಯಾಷನ್ ಕೂಡ ಇದೆ, ಟ್ರೆಂಡಿಂಗ್ ಕೂಡ ಇದೆ, ಮತ್ತು ನಮಗೆ ಶೋಲ್ಡರ್ ಡ್ರಾಪ್ ಆಗ್ತಾಯಿದ್ರೆ ಇದನ್ನ ಎಳೆದು ಸಹ ಕಟ್ಬೋದು. ಬ್ಲೌಸಲ್ಲಿ ಬೇರೆ ಇನ್ಯಾವ ಮೆಥಡು ಯೂಸ್ ಮಾಡೋ ಹಾಗಿಲ್ಲ, ಇದೊಂದನ್ನು ನಾವು ಡೋರಿನ ಹಾಕಿ ಕೊಟ್ಬಿಟ್ರೆ ನಮಗೆ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಬರೋದಿಲ್ಲ. ಹಾಗಾಗಿ ನಾವು ಆರಾಮಾಗಿ ಬ್ಲೌಸ್ನ ವೇರ್ ಮಾಡ್ಬೋದು. ಈ ಥರ ನಾವು ಡೋರಿನ ಹಾಕ್ಕೊಡೋದ್ರಿಂದ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದೇ ಇಲ್ಲ. ಯಾಕೆಂದರೆ ಇದನ್ನ ನಾವು ಈ ಥರ ಎಳೆದು ಕಟ್ಟೋದ್ರಿಂದ ಯಾವುದೇ ಥರ ಭುಜ ಅನ್ನೋದು ಜಾರೋದಿಲ್ಲ. ಇಲ್ಲಿ ದಾರ ಇರುತ್ತಲ್ವ, ದಾರ ಗಟ್ಟಿಗೆ ಕಟ್ಕೊಳ್ಳೋದ್ರಿಂದ ಇದು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಬ್ಲೌಸಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಸಹ ಬರೋದಿಲ್ಲ. ಈ ಥರ ಡೋರಿನ ಹಾಕ್ಕೊಡೋದ್ರಿಂದ ಗೊತ್ತಾಗೋದು ಇಲ್ಲ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ Blouse ಅನ್ನೋದು.
ಇಷ್ಟು ಮೆಥಡನ್ನ ಯೂಸ್ ಮಾಡಿಕೊಂಡು ನಾವು ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಬ್ಲೌಸ್ನ ರೆಡಿ ಮಾಡಿ ಕೊಡ್ಬೋದು. ಇದು ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.